ನಿಮಗ ಯವ್ವ ಬಹಳಷ್ಟು ಇಷ್ಟ ಅಂದ್ರೆ ಬಹಳ ಇಷ್ಟ ಇಷ್ಟ ಜೀವನ ಪರ್ಯಂತರ ನಿಮ್ಮ ತವರು ಮನೆಯವರು ಅಣ್ಣ ಆಗಲಿ, ತಮ್ಮ ಆಗಲಿ, ಬಂಧುಗಳಾಗಲಿ ಏನೋ ಒಂದು ಮಾತು ಅಂದಿದ್ರು ಕೂಡ ಅದನ್ನ ದಕ್ಷಿಕೊಂಡು ಏನ್ ಮಾಡ್ತೀರಿ, ತವ್ರ ಮನೆಗೆ ಹೋಗ್ತೀರಿ. ಅಂದ್ರಂತ ನಡಿ ನನ್ನ ತವ್ರ ಮನೆಗೆ ಹೋಗೇ ಬರ್ಬೇಕು. ಯಾರು ಬಿಟ್ಟಿರಿ ಹೇಳ್ರಿ ನೀವು ತವ್ರ ಮನೆಗೆ ಹೋಗೋದು? ಬೇಕಾದಂಗೆ ಜಗಳ ಆಡಿರ್ತೀರಲ್ಲ, ಜಗಳ ಆಡ್ರಿ, ಕೋರ್ಟ್ ತನಕ ಜಗಳ ಹೋದ್ರು ಕೂಡ ನೀವೇನಂತೀರಿ, ನೀ ಸತ್ರ ನಾ ಬರೋದ್ ಬೇಡ, ನಾ ಸತ್ರ ನೀ ಬರೋದ್ ಬೇಡ ಅಂದವರು ಕೂಡ ಏನ್ ಮಾಡ್ತೀರಿ, ಮತ್ತೆ ತವ್ರ ಮನೆಗೆ ಹೋಗಿ ಒಂದು ಸೀರೆ ಉಟ್ಕೊಂಡ್ ಬರ್ತೀರಿ. ಹೌದಲ್? ಏ ಅವು ಅಂತಾಳ, ನಾ ಹೋಗೇ ಇಲ್ಲಪ್ಪ ಅಂತಾಳ. ಯವ್ವ ಹಂಗ ಅನ್ನಕ್ ಹೋಗ್ಬೇಡ, ಅಷ್ಟು ಅಭಿಮಾನ ಇರ್ತೈತದ. ಅಷ್ಟೊಂದು ಅಭಿಮಾನ. ಮತ್ತ ಅದು ಎಳಿ ಕೇಳಿ ಇದ್ದೂರಾಗ ಬಿಗಸ್ತನ ಆಗಿತ್ತಂದ್ರೆ ಭಾಳ ಮತ್ ಕಿಮ್ಮತ್ ಭಾಳ ಅದಕ್ಕೆ. ಇದ್ದೂರಾಗ ಬಿಗಸ್ತನ ಆಗಿತ್ತಂದ್ರೆ ಭಾಳಷ್ಟು ಕಿಮ್ಮತ್ ಭಾಳ ರೀ. ಇದ್ದೂರಾಗ ಒಂದು ಬಿಗಸ್ತನ ಆಗಿತ್ರಿ. ಇದ್ದೂರಾಗ ಕೊಟ್ಟಿತ್ತು. ಕೊಟ್ಟಾಗ ಏನಾತು ಅಂತ ತಿಳ್ಕೊಂಡಂದ್ರ ಅವಾಗ ಗಂಡ ಏನಂದ, ನೋಡು ನಾನೊಂದು ಎಮ್ಮಿ ತರ್ಬೇಕಂತ ಮಾಡೀನಿ ಅಂದ. ಹಾ ಹೆಣ್ಮಗಳೊಂದು ಭಾಳ ಚಲೋ ಆತು, ಮನ್ಯಾಗ ಒಂದು 10,000 ರೂಪಾಯಿ ಅದಾವ ಈಗ, ಮತ್ತ ನಾನು ಸಂತಿ ಮಾಡ್ಕೊಂಬರ್ತೀನಿ ಅಂತ ತಿಳ್ಕೊಣ ಆಯ್ತು ಬಿಡಲ್ಲ ಅಂತ ತಿಳ್ಕೊಂಡು ಅನ್ಕೊಂಡು ಏನ್ ಮಾಡಿದ್ರು, ಆ ಹೆಣ್ಮಗಳು ಸಂತಿ ಮಾಡಾಕ್ರಿ ಮನ್ಯಾಗ, ನಾವು ಹೋಗ್ತಿದ್ದಿಲ್ಲ, ಆಕೆ ಸಂತಿ ಮಾಡಕ್ಕಿಲ್ಲ. ಆ ಹೆಣ್ಮಗಳು ಏನ್ ಮಾಡಿದ್ಲು, ಇವ ಇಷ್ಟ ಅಂದಾನ ಎಮ್ಮಿ ತರ್ಬೇಕಂತ ಮಾಡೀನಿ ಅಂತ ಇಷ್ಟ ಅಂದ. ಎಮ್ಮಿ ತರ್ಬೇಕಂತ ತಿಳ್ಕೊಂಡಂದ ಬಳಿಕ ಹೆಣ್ಮಗಳು ಹೋದ್ಲು, ತನಗೇನ್ ಬೇಕು ತಗೊಂಡ್ಲು. ಆದ್ರ ಏನೇನ್ ತಗೊಂಡು ಬಂದ್ರಿ, ಹಾಲು ಕಾಸಾಕ ಏನ್ ಮಾಡಿದ್ಲು, 4 ಸ್ವಾರಿ ಮತ್ತೊಂದು ಸ್ವಾರಿ ತಂದ್ಲು ಆಕಿ. ಸ್ವಾರಿ ತಂದು ಮನೆಗೆ ಬಂದ್ಲು. ತಗೊಂಬಂದ ಬಳಿಕ ಗಂಡ ಹೊಲಕ್ಕೆ ಹೋಗಿದ್ದಂತ ಬಂದು ನೋಡಿದ, ಸಂತಿ ನೋಡಕತ್ತಿದ, ಏನಿದೆಯಲ್ಲ ಅಂತ ತಿಳ್ಕೊಂಡಂದು. ಮತ್ತ ಹಿಂಗ್ರಿ ಎಮ್ಮಿ ತರ್ತೀನಿ ಅಂತ ತಿಳ್ಕೊಂಡಂದ್ರಲ್ಲ, ಅದಕ್ಕ ಈಗ 4 ಸ್ವಾರಿ ತಂದೀನಿ. ಮತ್ ಇದನ್ನ ಯಾಕೆ ತಂದಿದೆ? ಇದನ್ರಿ ನಮ್ಮ ತವ್ರ ಮನೆಗೆ ಹಾಲು ಹಿಂಡ್ಕೊಂಡು ಕೊಡಕ್ ತಂದೀನಿ ಅಂದಾಕಿ. ಹಂಗ ಅನ್ನೋದ್ರಾಗ ಅವ ಏನಂದ, ಅಲ್ಲ ಇವನ ಸಾಲ ಮಾಡಿ ನಾನು ಎಮ್ಮಿಗೆ ಮೇವು ಹಾಕವ ನಾನು, ಕಸ ಬೆಳೆಯವ ನಾನು, ಸಗಣಿ ಬೆಳೆಯವ ನಾನು, ಅದೆಲ್ಲ ಉಪಚಾರ ಮಾಡಿದ ಬಳಿಕ ಎಮ್ಮಿ ಹಿಂಡ್ಕೊಂಡು ಹೋಗಿ ಹಾಲು ಹೆಂಗ ತವ್ರ ಮನೆಗೆ ಕೊಡ್ತೀನಿ ನೀನು ಅಂತ ತಿಳ್ಕೊಂಡಂತ. ಯಾಕ ನಾ ಕೊಟ್ಟು ಬರಕ್ಕೆ ನೋಡು ಅಂತ ಅಂದಕಿ. ನಾ ಕೊಟ್ಟು ಬರ್ತೀನಿ ನೋಡ ಏನ್ ಮಾಡ್ತೀಯ ಅಂತ ತಿಳ್ಕೊಂಡಂದ್ ಬಿರುಸಾತ ಮಾತಂಗ. ಹೆಂಗಾರ ಕೊಡ್ತೀನಿ, ನಾ ಕೊಟ್ಟು ಬರಕ್ಕೆ ನೋಡಿ ಏನ್ ಮಾಡ್ಕೊಂತಿ ಅಂದ್ಗಟ್ಲೆ ಇವ್ ಏನ್ ಮಾಡಿದ, ಬಾರ್ಕಲ್ ತಗೊಂಡ್ 4-5 ಹೊಡೆದ ಬಿಟ್ಟ. ಯವ್ವ ನಾ ಎಮ್ಮಿ ತಂದೆ ಇಲ್ಲ, ಎಮ್ಮಿ ತರ್ಲಾರ್ದ ಏನ್ ಮಾಡ್ಕೊಂತಿ, ಇದು ಬಡ್ಸ್ಕೊಂತ ಸುಮ್ನೆ ಇರ್ಬೇಕಿಲ್ರಿ. ಹತ್ಕೊಂತ ತವ್ರ ಮನೆ ಏನಿತ್ತಲ್ಲ ಸಮೀಪ ಇತ್ತ, ಇದ್ದೂರ ಕೊಟ್ಟಿದ್ರಲ್ಲ, ಹತ್ಕೊಂತ ತವ್ರ ಮನೆಗೆ ಹೋಗ್ಬಿಡ್ತಾರೆ.
ತವ್ರ ಮನೆಗೆ ಹೋತು. ಹೋದ ಬಳಿಕ ಅವರು ಮನೆಯ ತವ್ರ ಮನೆಯವ್ರ ಅಂದ್ರೆ ಯಾಕೆ ತಂಗಿ ಏನಾತ ಅಂತ ತಿಳ್ಕೊಂಡು ಅಂತ ಅನ್ನಕತ್ತಿದ್ರು. ಇಲ್ಲ ಮತ್ತ ಹಿಂಗಿಂಗ ಮತ್ತ ಹಿಂಗ್ ತಂದಿದ್ದ ಹಾಲ ಎಮ್ಮಿ ತರತ್ ಅಂತ ತಿಳ್ಕೊಂಡಂದ, ಮತ್ತೆ ಎಮ್ಮಿ ಹಿಂಡ್ಕೊಂಡ್ ಬಳಿಕ ಹಾಲ ನಿನಗೆ ಕೊಡ್ತೀನಿ ಅಂತ ತಿಳ್ಕೊಂಡಂದ್ ಅಂದಿನಿ ಅಂತ ತಿಳ್ಕೊಂಡು ಹಿಂಗ ಅಂತ ಅನ್ನೋದ್ರಾಗ ಅವರು ಏನಂದ್ರು, ಸುಮ್ಮನೆ ಇರ್ಲಿಲ್ಲ. ಅಲ್ವೇ ಮತ್ತೆ ಎಮ್ಮಿಯರ್ ಯಾವಾಗ ತಂದಿರಿ ನೀವು ಅಂದ್ರ, ಎಮ್ಮಿ ತಂದಿಲ್ಲ ನೀನ ಅಂತ ಅಂದ್ಲಕ್ಕಿ. ಎಮ್ಮಿ ತರ್ಲಾರ್ದ ಬಡ್ಸ್ಕೊಂಡ್ ಮನೆಗೆ ಬಂದಿ ನೀನ ಅಂದ ಬಳಿಕ ಅವನಿಗೂ ಅವ್ರ ಮನ್ಯಾಗ ಸಿಟ್ಟಿ ಬಂತು. ಸಿಟ್ಟಿ ಬಂದ ಬಳಿಕ ಅವ್ರು ಏನಂದ್ರು, ಆಯ್ತು ನೀ ಇಲ್ಲೇ ಇರವ ಅಂತ ತಿಳ್ಕೊಂಡು ಅಂದ ಬಳಿಕ ಅಲ್ಲೇ ಇದ್ದು ಮತ್ತ ಇರೋದ್ರಾಗ ಏನಾತ ಅಂತ ತಿಳ್ಕೊಂಡಂದ್ರಿ ಅವ್ರು ಸುಮ್ಮನೆ ಇರ್ಲಿಲ್ರಿ. ಮಾರನೇ ದಿವಸ ಆ ಊರಾಗ ಕೆರೆ ಇತ್ತರಿ, ಕೆರೆ ಒಡ್ಡಿ ಮೇಲೆ ಇಬ್ರು ಅಡ್ಡಾಡಕತ್ತಿದ್ರು ಅಣ್ಣ ತಮ್ಮ. ಇವ ಆ ಕೆರೆ ಒಡ್ಡಿ ಮೇಲೆ ಹಿಂಗ್ ಹಿಡ್ಕೊಂಡು ಹೊಂಟಿದ್ದ, ಹಿಂಗ ಚರಿಗೆ ಹಿಡ್ಕೊಂಡು ಹೊಂಟಿದ್ದ. ಹೋಗೋದ್ರಾಗ ಇವ್ರು ಏನ್ ಮಾಡಿದ್ರು, ಇವ ಬರೋದನ್ನ ನೋಡೋದಕ್ಕ ಸೀದಾ ಹೋದವ್ರು ಅವ್ನ ಅಕ್ಕಿಯನ್ನು ಬಡಿಯಕತ್ತಿದ್ರು. ಬಡಿಯದ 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 ಮಾಡಿದ. ಅವ ಅಂದ, ಯಾಕೆ ಬಡಿತಿರೋ ಒಂದಿಷ್ಟು ಹೇಳ್ಯಾರ ಬಡ್ರಿ ಓ ಮರಯ್ಯ ಅಂದ ಅವ. ಯಾಕೆ ಬಡಿಯಾಕತ್ತೀರಿ ಹೇಳ್ಯಾರ ಬಡ್ರಿ ಅಂತ ತಿಳ್ಕೊಂಡ್ ಬಳಿಕ ಮಗನ ಎಮ್ಮಿ ತಂದು ಎಮ್ಮಿ ನಾನು ಬಾಳಿ ತೋಟದಾಗ ಅಡ್ಡಾಡಿ ಬಾಳಿ ಗೊನಿ ಮುರಿದೈತೆ ಮಗನ ಅಂತ ತಿಳ್ಕೊಂಡು ಬಡಿಯಾಕತ್ತಿದ್ರು. ಎಮ್ಮಿ ತರ್ಲಾರ್ದ ಅವನು ಬಡಿಸ್ಕೊಂಡ, ಎಮ್ಮಿ ತರ್ಲಾರ್ದ ಈಕಿ ಬಡಿಸ್ಕೊಂಡು ತವ್ರ ಮನೆಗೆ ಹೋದ. ತವ್ರ ಮನೆಗೆ ಹೋಗ್ಯಾರ. ಹೋದ ಬಳಿಕ ಏನಾತ ಅಂತ ತಿಳ್ಕೊಂಡಂದ್ರ ಮತ್ತ ಜಗಳ ಶುರು ಆತನ. ಆ ಊರಾಗ ಏನಾಗಿತ್ತಂದ್ರ ಒಬ್ಬ ಇದನ್ನ ಕಾಯ್ಕ ಮಾಡ್ತಿದ್ರಿ, ಕಜ್ಜಾಯ ಕಾಯ್ಕ ಏನ ಮನೆ ಮನೆ ರೊಟ್ಟಿ ಕಾಯಿ ತಗೊಂಡ್ ಬರ್ತಿದ್ರ. ಊರಾಗ ಪೂಜಾರಿಕೆ ಕೆಲಸ ಇತ್ತು, ಊರಾಗ ಒಂದು ದೊಡ್ಡ ಗುಡಿ ಇತ್ತು. ಮನೆ ಮನೆಗೆಲ್ಲ ಅಡ್ಡಾಡ್ಕೊಂತ ಅವ್ ಏನ್ ಮಾಡವ ಅಂತ ತಿಳ್ಕೊಂಡಂದ್ರ ಒಂದಿಷ್ಟು ಕಜಾಯ ಎತ್ಕೊಂಡ್ಬಂದು ಮನ್ಯಾಗೆಲ್ಲ ದಾಸೋಹ ಅಲ್ಲಿ ದೇವಸ್ಥಾನದಾಗ ದಾಸೋಹ ಮಾಡವ. ಹಂಗ ಅನ್ನೋದ್ರಾಗ ಅದು ಏನಾತು ಅಂತ ತಿಳ್ಕೊಂಡಂದ್ರಿ, ಇವ ಏನ್ ಮಾಡದ, ಹಿಂಗ ಕಜಾಯಕ್ ಹೋದ. ಕಜಾಯಕ್ ಹೋದ್ರಾಗ ಆ ಹೆಣ್ಮಗಳು ಇದ್ದಿದ್ದಿಲ್ಲ. ಅವ ಬಂದ ಯಾಕೋ ಮತ್ತ ನೀನ್ ಒಬ್ಬವನ ಅದಿಯಲ್ಲ, ಮತ್ತ ಎಲ್ಲಿ ಹೋಗ್ಯಾಳ ಅಕ್ಕ? ಇಲ್ಲಪ್ಪ ಸ್ವಲ್ಪ ಜಗಳ ಆಗೈತೆ, ಹಿಂಗ ಹಿಂಗ ಆಗೈತೆ, ಮತ್ತ ಹಿಂಗ ಹೋಗ್ಯಾಳ ಅಂತ ತಿಳ್ಕೊಳಂತ. ಹಂಗ ಅನ್ನೋದ್ರಾಗ ಅವ್ ಏನ್ ಮಾಡಿದ, ಸುಮ್ಮನೆ ಇರ್ಲಿಲ್ರಿ ಅವ್ ಸ್ವಾಮಿ. ಅವ ಏನ್ ಮಾಡಿದ, ರೊಟ್ಟಿ ನಿಡ್ಸ್ಕೊಂಡು ಹಿಂಗಾಶ್ ಹಿಂಗಾಶ್ ಹೋದ. ಅದು ಓಣಿ ತಗಡೆ ಹುಣಗಿತ್ರಿ ಅವು ಹೆಣ್ಮಗಳು ತವ್ರ ಮನಿ ಇತ್ತಲ್ಲ. ಹಿಂಗಾಶ್ ಹೋಗೋದ್ರಾಗ ಅಲ್ಲಿಗೆ ಹೋದ್ರಾಗ ಆ ಹೆಣ್ಮಗಳು ಏನ್ ಮಾಡಿತ್ತು, ಅವಕ್ಕ ಕಜ ರೊಟ್ಟಿ ತಗೊಂಬಂದು ನೀಡಕ್ ಬಂತು. ಒಂದ್ ಪುಟ್ಟ್ಯಾಗ ನೀಡಿತ್ತೆ. ನೀಡಿದ ಬಳಿಕ ಸುಮ್ಮನೆ ಇರ್ಲಿಲ್ರಿ. ಆ ಹೆಣ್ಮಗಳು ಏನ್ ಮಾಡಿತ್ತು, ಅಲ್ಲ ಯಜ್ಜ ಮುತ್ತೆ ಹಿಂಗಿಂಗ ನನ್ನ ಗಂಡನ ಮನೆಗೆ ಆ ಕಡೆ ಹೋಗಿದ್ದೇನ ಅಂತ ಕೇಳಿದ್ಲ ಆಕಿ. ಏ ಹೋಗಿದ್ನಲ್ಲವ, ಹೋಗಿದ್ದೆ, ಆದ್ರೆ ಒಂದು 4-5 ಮಂದಿ ಕುತ್ಕೊಂಡಿದ್ರು, ಏನ ಕನ್ಯೆ ನೋಡಕ್ ಹೋಗ್ಬೇಕು ಅಂತ ತಿಳ್ಕೊಂಡು ಅನ್ನಕತ್ತಿದ್ರ ಅಂದ. ಏನ ಕನ್ಯೆ ನೋಡಕ್ ಹೋಗ್ಬೇಕಂತ ತಿಳ್ಕೊಂಡು ಅನ್ನಕತ್ತಿದ್ರ, ಅವ ಮಾತಾಡಕತ್ತಿದ್ರ, ನಾ ಏನಿಲ್ಲ ಒಂದ್ ರೊಟ್ಟಿ ಕೊಟ್ಟ ನಡ್ಸ್ಕೊಂಡ್ ಹಂಗ ಬಂದೀನಿ ನೋಡವ, ಮತ್ ನನಗೇನು ಗೊತ್ತಿಲ್ಲ ಅಂದ. ಹಂಗ ಅನ್ನೋದ್ರಾಗ ತಿಳ್ಕೊಂಡು ಹಿಂಗ್ ಹಿಡಿಸ್ಕೊಂಡು ಹಿಂಗ ದೇವಸ್ಥಾನಕ್ಕೆ ಬಂದ ಬಳಿಕ ಮತ್ತೆ ಮಾರನೇ ದಿವಸ ಮತ್ತೆ ಹಿಂಗ ಪುಟ್ಟಿ ತಗೊಂಡ್ ಹಿಂಗ ಹೋಗೋದ್ರಾಗ ಅವ ಮನ್ಯಾಗ ಮತ್ತೆ ರೊಟ್ಟಿ ಇಲ್ಲಲ್ಲ, ಏನೇ ಇದ್ದಿಲ್ಲ. ಒಂದ್ 10 ರೂಪಾಯಿ ತಗೊಂಬಂದ್ ಹಿಂಗ್ ಕೊಟ್ಟು, ಅಲ್ಲ ಮತ್ತೆ ಮತ್ತ ನಮ್ಮ ತಗಡೆ ಮನಿ, ನನ್ನ ಹೆಂಡತಿ ತಗಡೆ ಮನೆ ಐತಲ್ಲ, ಅಲ್ಲಿ ತವ್ರ ಮನೆ ಅಲ್ಲೇ ಹೋಗ್ಯಾಳ, ಮತ್ತು ಹೋಗಿದ್ದೆ ನೀನು? ಏ ಹೋಗಿದ್ನಪ್ಪ.
ಹೋಗಿದ್ದೆ, ಮತ್ತೆ ಮಾತಾಡಿಸಿದ್ದೇನೆ. ಮಾತಾಡ್ಸೋದೇನು, ಬಹಳ ಮಂದಿ ಕೂತಿದ್ರು ಮನ್ಯಾಗ, ಮತ್ತ ವಕೀಲರು ಬಂದು ಕೂತಿದ್ರು, ಏನೋ ಡೈವರ್ಸ್ ಕೊಡ್ಬೇಕನ್ನಕತ್ತಿದ್ರು ನೋಡ ಅಂದವ. ಡೈವರ್ಸ್ ಕೊಡ್ಬೇಕಂತ ತಿಳ್ಕೊಂಡು ಅನ್ನಕತ್ತಿದ್ರು ಅಂತ ತಿಳ್ಕೊಂಡು ಅಂದ ಬಳಿಕ ಇವು ಮತ್ತೆ ದಿಗಿಲ್ ಬಿತ್ತು. ಇಲ್ಲಿ ಇವನು ಹೆಂಗ್ ಮಾಡ್ಬೇಕಂತ ತಿಳ್ಕೊಂಡು ಮುಖ ಸಪ್ಪಾತ್ರಿ ಒಂದು ಅಂದ್ರ ಬಳಿಕ ಹಿಂಗಾಶ್ ಮತ್ತೆ ಹೋದ ತವ್ರ ಮನೆ ಹೆಣ್ಮಗಳದು ಹಂಗ ಹೋಟ್ಲ. ಹೆಣ್ಮಗಳು ಮತ್ತೆ ರೊಟ್ಟಿ ತಂದ್ಲು. ರೊಟ್ಟಿ ತಂದು ಹಿಡಿದ ಬಳಿಕ, ಮುತ್ಯಾರ ನಮ್ಮ ಮನೆಗೆ ಹೋಗಿದ್ನನ್ರಿ ಅಂತ. ಯಾವ ಹೋಗಿದ್ನವ, ಮತ್ತೆ ಕುತ್ಕೊಂಡಿದ್ರು, ಏನೇನೋ ಮಾತಾಡಕತ್ತಿದ್ರು. ಹಂಗ ಅನ್ನೋದ್ರಾಗ ಹೆಣ್ಮಗಳು ತಗೊಂತಂತ, ಮುತ್ಯಾರ ಸಾಯಂಕಾಲ ಹೋಗ್ತೀನಿ, ಹೇಳ್ಬಿಡ್ರಿ ನಮ್ಮ ಯಜಮಾನ್ರಿಗೆ. ಅಷ್ಟೆಲ್ಲ ಬಡಿಸ್ಕೊಂಡಾಳ. ಬಡಿಸ್ಕೊಂಡ ಬಳಿಕ ಏನಂತಾಳ, ನಾ ಗಂಡನ ಮನೆಗೆ ಹೊಕ್ಕಿನ್ರಿ ಅಂತ ತಿಳ್ಕೊಂಡು ಅನ್ನಕತ್ತಾಳ. ಹೋಗ್ಬಿಡ್ತೀನ್ರಿ, ಸ್ವಲ್ಪ ಹೇಳ್ಬಿಡ್ರಿ. ನಾ ಏನು ಹೇಳಕ್ ಹೋಗ್ಲವ, ನಿನ್ನ ಮನಸ್ಸು ತಿಳಿದೈತಂದ್ರೆ ಹೋಗ್ಬಿಡು ಸುಮ್ಮನೆ ಅಂತ ತಿಳ್ಕೊಂಡಂತ. ಅಂದ್ ಬಳಿಕ ಸಾಯಂಕಾಲ ಹೆಣ್ಮಗಳು ಏನ್ ಮಾಡಿದ್ಲು, ಮನ್ಯಾಗ ಹಣ್ಣಿಗೆ ಹೇಳಲಿಲ್ಲ, ಹೌಗೆ ಹೇಳಲಿಲ್ಲ, ಯಾರ್ಯಾರಿಗೆ ಹೇಳಿಲ್ರಿ, ಗಪ್ಪನ ಸೀದ ಗಂಡ ಮನೆಗೆ ಬಂದ್ಲು. ಇವ ಹೊಲಕ್ಕೆ ಹೋಗಿದ್ದ. ಸಾಯಂಕಾಲ ಹೊತ್ತು ಹೊಲಕ್ಕೆ ಹೋಗಿ ಬರೋದ್ರಾಗ ಮನೆ ಮುಂದೆ ಏನಂತ ತಿಳ್ಕೊಂಡಂದ್ರ ಕಸ ಹಂದು ಸರಣಿ ಮಾಡಿ ರಂಗೋಲಿ ಹಾಕಿದ್ಲು ರೀ. ರಂಗೋಲಿ ಹಾಕಿದ್ದು ಇವ ಏನಂತ ತಿಳ್ಕೊಂಡು ಗುದ್ದಾಡಿ ಹೋಗಿ ಕಳಿಸಿಬಿಟ್ಟಿದ್ನಲ್ಲ, ರಂಗೋಲಿ ಹಾಕಿದ್ದು ಹೊಳಗೆ ಹೋಗಿ ನೋಡ್ತಾನ, ಇವನ ಯಾವಾಗ ಬಂದ್ಬಿಟ್ಟೈತಿದ ಅಂದವ. ಯಾವಾಗ ಬಂದೈತಪ್ಪ ಅಂತ ತಿಳ್ಕೊಂಡು ಮಾತಿಲ್ಲ, ಇಬ್ರು ಮೂಕ್ರ, ಇಬ್ರು ಮೂಕ್ರಾಗ್ಯಾರ, ಏನು ಮಾತಾಡಂಗಿಲ್ಲ, ಏನೂ ಇಲ್ಲ. ರಾತ್ರಿ 8 ಆತು. ಅವ ಆ ಹೆಣ್ಮಗಳು ಎಷ್ಟು ನೀಡುತ್ತಾಳ, ಆಟ ಉಣ್ಬೇಕು, ಕೈ ತಕ್ಕೋಬೇಕು, ಹೋಗ್ಬೇಕು ಅಷ್ಟೇ, ಮಾತಿಲ್ಲ ಕತಿ ಇಲ್ಲ. ಇಬ್ರು ಮೌನರಾಗ್ಬಿಟ್ಟಾರ. ಹಂಗಾಗಿ ಏನಾಯ್ತು, ರಾತ್ರಿ ಊಟ ಮಾಡಿದ್ರೆ ಊಟ ಮಾಡಿ ಮಕ್ಕೊಂಡ್ ಹುಡ್ಕ ಇವನ ಮುಖ ಹತ್ತಾಗ, ಹೆಣ್ಮಗಳ ಮುಖ ಹತ್ತಾಗ ಹತ್ತಾಗ. ಮಗ ಸುಮ್ಮನೆ ಇರ್ಲಿಲ್ರಿ. ಹೆಣ್ಮಗಳು ಏನಂದ್ಲು, ಏನೋ ಕನ್ಯಾ ನೋಡಕ್ ಹುಕ್ಕಿದ್ನಂತ ತಿಳ್ಕೊಂಡು ಅಂದಂತರಿ ಅಂದಾಕಿ. ಯಾರಂದ್ರ ನಿನಗ? ಮುತ್ತೆ ರೊಟ್ಟಿ ನೆಡ್ಸ್ಕೊಳಕ್ ಬರ್ತಾನಲ್ಲ ಕಜಾಯಿ ತಗೊಂಡು ಅವ ಅಂದ. ನಾ ಯಾವಾಗ ಕನ್ಯಾ ನೋಡಕ್ ಹೋಗಿನಿ ಅಂತ ತಿಳ್ಕೊಂಡಂದೆ. ಅವನ ಮುತ್ತೇನ ಹೇಳ ನನಗ, ಹೌದು ಮತ್ತೆ ನೀ ಏನೋ ಡೈವರ್ಸ್ ಕೊಡ್ಬೇಕಂತ ತಿಳ್ಕೊಂಡು ವಕೀಲರು ಕರ್ಸಿದ್ದಂತೆಲ್ಲ. ಏ ನಾ ಅಂದಿಲ್ಲ, ಮತ್ತೆ ನೀ ಅದ ಯಾರು ಹೇಳ್ಯಾರ ನಿನಗೆ? ಅದ ಅವನ ಮುತ್ತೇನೆ ಹೇಳ್ಯಾನ. ಇಬ್ರು ಮಾತಾಡಿ ಗುದ್ದಾಡಿದ್ರಲ್ಲ, ಎಷ್ಟು ಪ್ರೇಮ ಬೆಳೀತಲ್ಲ. ಮುಂಜಾನೆ ಎದ್ದ ಬಳಿಕ ಮತ್ತ ಏನ್ ದೇವಸ್ಥಾನದಿಂದ ಹಿಂಗ್ ಕಜಾಯಿ ತಗೊಂಡು ಮುತ್ಯ ಬಂದ ರೊಟ್ಟಿ ಕೊಡ್ರಿ ಅಂತ ತಿಳ್ಕೊಂಡು ಇಷ್ಟ ಅನ್ನೋದ್ರಾಗ ಹೆಣ್ಮಗಳು ರೊಟ್ಟಿ ತಂದ್ರಿ. ತಂದು ಇನ್ನೇನ್ ನೀಡಿದ್ಲು. ನೀಡಿದ ಬಳಿಕ ಒಂದ್ ಎರಡು ಹೆಜ್ಜೆ ಮುಂದಕ್ಕೆ ಹೋಗಿದ್ದ, ಮುತ್ಯ ನಿಂದ್ರ ಅಂದ. ಸತ್ಯಪ್ಪ ಅಂದವ. ಸತ್ಯ ಅಂತ ತಿಳ್ಕೊಂಡಂಗ ಏನ್ ಆತಪ್ಪ ಇದೇನಂತ ತಿಳ್ಕೊಂಡು, ಮತ್ತೆ ನಾ ಏನ್ ಡೈವರ್ಸ್ ಕೊಡ್ತೇನೆ ಅಂತಂದಿನ? ಇಲ್ಲವ. ಅವ ಬಂದ, ಅಲ್ಲ ಮತ್ತೆ ನಾ ಏನ್ ಇನ್ನೊಂದು ಕನ್ಯಾ ಮಾಡ್ಕೊಂತ ಅಂತ ಹೇಳಿನಿ ನಾನು ಯಾವಾಗಾರ ಅಂತ. ಇಲ್ಲಪ್ಪ. ಮತ್ ನಾ ಆಕಿ ಮುಂದೆ ಯಾಕೆ ಸುಳ್ಳು? ಇಲ್ಲ, ನೀವು ಇಷ್ಟು ಜಗಳ ಆಡಿದ್ರು ಕೂಡ ಇಷ್ಟು ಗುದ್ದಾಡಿ ತವ್ರ ಮನೆ ಸೇರಿರ್ತಕ್ಕಂಥ ಹೆಣ್ಮಗಳು, ನೀನು ಮನೆಯೊಳಗಿರ್ತಕ್ಕಂಥವನು, ನಿಮ್ಮ ಒಳಗೆ ಎಷ್ಟು ಪ್ರೀತಿ ಐತೆ ಅಂತ ತಿಳ್ಕೊಂಡು ನೋಡುವುದಕ್ಕಾಗಿ ಹೇಳಿದ ವಿನ ಮತ್ತೊಂದಕ್ಕಲ್ಲಪ್ಪ ಅಂತ ತಿಳ್ಕೊಂಡು ಇಬ್ಬರನ್ನ ಕೂಡಿಸತಕ್ಕಂಥ ಒಬ್ಬ ಸ್ವಾಮಿ ಅಂತ ತಿಳ್ಕೊಂಡು ಕರೀತಾರೆ. ಅದಕ್ಕ ತವ್ರ ಮನಿ ಅಂದ್ರೆ ಅಷ್ಟು ಪ್ರೇಮ ಇರ್ತದ. ಹಂಗ ದಾಕ್ಷಾಯಣಿಗೆ ಅಷ್ಟು ಪ್ರೇಮದ. ಅದಕ್ಕೆ ನಾಳೆ ದಿವಸ ಆ ದಾಕ್ಷಾಯಣಿ ಏನ್ ಮಾಡ್ತಾಳೆ, ಏನಾಗ್ತದ ನಾಳೆ ದಿವಸ ಒಂದು ಬಹಳಷ್ಟು ಘಟನೆ.